ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಆನೇಕಲ್ ಪಟ್ಟಣದಲ್ಲಿಂದು ಪೊಲೀಸರು ಮತ್ತು ಅರೆಸೇನಾ ಸಿಬ್ಬಂದಿಯ ಪಥಸಂಚಲನ ನಡೆಯಿತು. ಪಟ್ಟಣದ ಪ್ರಮುಖ ರಸ್ತೆಗಳಲ್ಲಿ ಪಥಸಂಚಲನ ಮಾಡಿ ಪಾರದರ್ಶಕ ಮತ್ತು ಶಾಂತಿಯುತ ಚುನಾವಣೆ ನಡೆಸಲು ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸಲಾಯಿತು.
ಯಾವುದೇ ಅಡೆತಡೆಗಳಿದ್ದರೂ ಸಹಿತ
ದೂರದರ್ಶನದೊಂದಿಗೆ ಸಹಾಯಕ ಚುನಾವಣಾಧಿಕಾರಿ ಚಂದ್ರಶೇಖರ್, ಲೋಕಸಭಾ ಚುನಾವಣೆಯನ್ನು ಶಾಂತಿಯುತವಾಗಿ ನಡೆಸುವ ಉದ್ದೇಶದಿಂದ ಹಾಗೂ ಜನರು ನಿರ್ಭೀತಿಯಿಂದ ಮತಗಟ್ಟೆಗೆ ಬರಲು ಅನುವು ಮಾಡಿಕೊಡಲು ಪಥಸಂಚಲನ ನಡೆಸಲಾಯಿತು ಎಂದರು.
ಎಲೆಕ್ಷನ್ ವೈಲೇಷನ್ ಆಗ್ತಾ ಇದ್ದರೆ, ಸೊ ಅಂಥ ಟೈಮಲ್ಲಿ ಯಾವುದೇ ನಾಗರಿಕರು ಸಹಿತ ಒಂದು ಸಿಟಿಸನ್ ಸಿ ವಿಜಿಲ್ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಂಡು, ಸೊ ಅದ್ರ ಮೂಲಕನೂ ಸಹಿತ ಕಂಪ್ಲೇಂಟನ್ನು ರೈಸ್ ಮಾಡ್ಬೋದಾಗಿದೆ. ಸೊ ಹಾಗಾಗಿ ಇದರಿಂದನೂ ಸಹಿತ ನಮಗೂ ಸಹಿತ ಒಂದು ಏನು ನಮಗೆ ಮಾಹಿತಿ ಸಿಗುತ್ತೆ. ಮಾಹಿತಿ ಸಿಕ್ಕ ತಕ್ಷಣ ನಾವು ಯಾವುದೇ ಸಿ ವಿಜಿಲ್ ಕಂಪ್ಲೇಂಟಿಗೆ ನಾವು 3 ನಿಮಿಷದೊಳಗೆ ಅದನ್ನು ಅದ್ರ ಬಗ್ಗೆ ಸೂಕ್ತ ಕ್ರಮನ ವಹಿಸ್ತೇವೆ.
ಇದರ ಜೊತೆಗೆ ಸಿ ವಿಜಿಲ್ ಆಪ್ ಮೂಲಕ ಸಾರ್ವಜನಿಕರು ಚುನಾವಣಾ ಅಕ್ರಮಗಳ ಬಗ್ಗೆ ಸಹಾಯವಾಣಿ ಸಂಖ್ಯೆ 1950 ಮೂಲಕ ದೂರು ನೀಡಬಹುದು ಎಂದು ಹೇಳಿದರು.
1950, 1950 ಇದು ಡಿಸ್ಟ್ರಿಕ್ಟ್ ಕಂಟ್ರೋಲ್ ನಂಬರ್. ಸೊ ಚುನಾವಣೆ ಸಂಬಂಧಪಟ್ಟಂತೆ ಯಾವುದೇ ಕಂಪ್ಲೇಂಟ್ಸ್ ಇದ್ರೂ ಸಹಿತ ನೀವು 1950 ನಂಬರ್ಗೆ ಡಯಲ್ ಮಾಡಿ, ಅದು ಫ್ರೀ ಟೋಲ್ ಫ್ರೀ ನಂಬರ್ ಅದು. ಸೊ ಆಗ ಆ ನಂಬರ್ಗೆ ಡಯಲ್ ಮಾಡಿ ಸಹಿತ ತಿಳಿಸ್ಬೋದಾಗಿದೆ.